ಹುತಾತ್ಮರ ಸ್ಮಾರಕಕ್ಕೆ ಪುಷ್ಪಗುಚ್ಛವನ್ನು ಅರ್ಪಿಸಲಿದ್ದಾರೆ. ಮಾಡಲಿದ್ದಾರೆ ಉಪ ವಲಯಾರಣ್ಯಾಧಿಕಾರಿಗಳ ವೃಂದದಿಂದ ಸಿ ಎನ್ ಅನಿಲ್, ಉಪ ವಲಯಾರಣ್ಯಾಧಿಕಾರಿಗಳು, ಶ್ರೀನಿವಾಸಪುರ ವಲಯ. ಕಚೇರಿಯ ಅಧೀಕ್ಷಕರಾದಂಥ ಸೂಪರಿಂಟೆಂಡೆಂಟ್ ಆದಂಥ ವೆಂಕಟ ಗೌರವ ಸಮರ್ಪಣೆ ಮಾಡಲಿದ್ದಾರೆ. ಎಸ್ ಪಿ ಅರಣ್ಯ ಪಾಲಕರ ವೃಂದದಿಂದ ಜಯಪ್ಪ ಅವರು.
ಭಾರತ ಸರ್ಕಾರದ ಪರಿಸರ, ಜೀವಶಾಸ್ತ್ರ ಮತ್ತು ಹವಾಮಾನ ಬದಲಾವಣೆ ಸಚಿವಾಲಯ ನಿರ್ದೇಶನ ಮೇರೆಗೆ ರಾಷ್ಟ್ರೀಯ ಅರಣ್ಯ ಹುತಾತ್ಮ ದಿವಸ ಎಂದು ಘೋಷಿಸುವ ಹಿನ್ನೆಲೆಯಲ್ಲಿ ದೇಶದ ಅರಣ್ಯ ಮತ್ತು ವನ್ಯಜೀವಿಗಳ ಸಂರಕ್ಷಣೆಗಾಗಿ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಮಾಡಿದ ತ್ಯಾಗ ಮತ್ತು ಬಲಿದಾನ ಸ್ಮರಣಕ್ಕಾಗಿ ಸ್ಮರಣೆಗಾಗಿ ರಾಷ್ಟ್ರೀಯ ಅರಣ್ಯ ಹುತಾತ್ಮ ದಿನಾಚರಣೆಯನ್ನು ದೇಶಾದ್ಯಂತ ಆಚರಿಸಲಾಗುತ್ತದೆ. ಸೆವೆಂಟೀನ್ ತರ್ಟಿ ಸೆಪ್ಟೆಂಬರ್ ಹನ್ನೊಂದರಂದು ಜೋಧ್ಪುರದ ಮಹಾರಾಜ ಅಭಯ್ ಸಿಂಗರ ಹೊಸ ಮನೆ ಅರಮನೆ ನಿರ್ಮಾಣಕ್ಕೆ ತೇಜ್ರಿ ಪ್ರಾಂತದಲ್ಲಿ ಬೆಳೆದಿದ್ದ ಮರಗಳನ್ನು ಕಡಿಯಲು ವಿರೋಧಿಸಿದ ಬಿಷ್ಣೋಯ್ ಸಮುದಾಯದ ಮೂರ್ನೂರ ಅರವತ್ತು ಮುಂದು ಮೂರ್ನೂರ ಅರವತ್ತು ಅರವತ್ತ್ಮೂರು ಪುರುಷ, ಮಹಿಳೆ ಮತ್ತು ಮಕ್ಕಳನ್ನು ಸೈನಿಕರಿಂದ ಹತ್ಯೆಗೈಯಲಾಯಿತು. ಮರಗಳ ಸಂರಕ್ಷಣೆಗಾಗಿ ಬಲಿದಾನ ಹೊಂದಿರುವ ಬಿಷ್ಣೋಯಿಗಳ ತ್ಯಾಗ ಮತ್ತು ಬಲಿದಾನವನ್ನು ಸ್ಮರಿಸಲು ಭಾರತ ಸರ್ಕಾರ ಈ ದಿನವನ್ನು ರಾಷ್ಟ್ರೀಯ ಅರಣ್ಯ ಹುತಾತ್ಮರ ದಿನವೆಂದು ಘೋಷಿಸಲಾಗಿರುತ್ತದೆ. ಅರಣ್ಯ ಸಂಪತ್ತು ಮತ್ತು ವನ್ಯಜೀವಿಗಳ ಸಂರಕ್ಷಣೆಗಾಗಿ ತಮ್ಮ ಪ್ರಾಣವನ್ನೇ ಅರ್ಪಿಸಿ ಸರ್ವೋಚ್ಚ ತ್ಯಾಗವನ್ನು ಮಾಡಿದಂತಹ ಸಮರ್ಪಕ ಮನೋಭಾವದ ಹಲವಾರು ಅರಣ್ಯಾಧಿಕಾರಿಗಳ ಹೆಸರುಗಳು ಕರ್ನಾಟಕ ಅರಣ್ಯ ಇಲಾಖೆಯಲ್ಲಿ ಇಂದಿಗೂ ಹಚ್ಚ ಹಸಿರಾಗಿ ರಾರಾಜಿಸುತ್ತವೆ.